ಇಂಜಿನಿಯರಿಂಗ್ ಹೋಗ್ಬೇಕಾ?
ಹಾ, find a new way to engineering ಅಂತ ತಾನೇ ಐತೆ.
ಈ ಶೂಟ್ ಎಲ್ಲ ಮಾಡ್ತಾವ್ರೆ ಯಾರು? ಹಾ, ಇಲ್ಲಿ
ಹಾ, ಇಲ್ಲ ಐತ್ ನೋಡು. ಹ್ಮ್ ಹ್ಮ್ ಹ್ಮ್
ಇನ್ನ ಡೀಪ್ ಕಳಿಸ್ತಾವ್ರ.
ಇಲ್ಲ ಇಲ್ಲ, ಇದರಲ್ಲೇ ಐತೆ.
ಇಲ್ಲ ಇಲ್ಲ ಇಲ್ಲ, ಸತ್ಯ.
ಇಲ್ಲ ಇಲ್ಲ, ಆಚೆನೆ ಐತೆ, ಆಚೆ. ಬಿಟ್ಬಿಡು, ಮೌಸ್ ಬಿಟ್ಬಿಡು, ಅವ್ನು ಜಾರ್ಕೊಂಡು. ಚೆಕ್ ಪಾಯಿಂಟ್ ಸಿಕ್ತು. ಅಲ್ಲಿ ಓಪನ್ ಮಾಡೋದಿತ್ತು ತಾನೆ, ಈ ಕಡೆ ಏನಕ್ಕೆ ಬಂದೆ?
ಇರೋ ಇರೋ ಬೆಂಟಿ, ನೋಡ್ತಾ ಇದ್ದೀನಿ ಏನೇ ರೈತ ಅಂತ. ನೋಡಲು ಗ್ರಾಫಿಕ್ಸ್ ನೋಡು, ಗ್ರಾಫಿಕ್ಸು ಡ್ರ ಅಂತ ಇದೆ.
ಹ್ಮ್, ಕರೆಕ್ಟು. ಹೊಡ್ದಾಕ್ ಹೊಡ್ದಾಕ್ ಡಿ
ಡಿ ಜಿ ಫಾರ್ ಡಿಂಗ್ರಿ.
ದನ ಕಾಯೋನು. ಇವಾಗ ಕೆಳಗಡೆ ಹೋಗು, ಐತಿ ನಿನಗೆ.
ಶಿಟ್ಟೆ,
ಇವಾಗಿದೆ ಓಪನ್ ಆಗುತ್ತಾ ನೋಡು. ಓಪನ್ ಆಗಿಲ್ಲ ಅಂದ್ರೆ right side, right side ಅನ್ನೋದು
I can't get this one open. No chance.
Correct. ಮುಂದೆ ತಳ್ಬಿಟ್ಬಿಡು ಅಷ್ಟೇ. ಎಗರ್ಕೋ, ಸೀಗ್ ಹೋಯ್ತು.
what an idea ಸರ್ಜಿ.
Two one jump. ಅಷ್ಟೇ ಅಷ್ಟೇ.
ಜಂಪ್ ಮಾತ್ರ ಅಷ್ಟು ದೂರ ಮಾಡ್ತಾನೆ, ಅಷ್ಟು ಫಾಸ್ಟಾಗಿ ಓಡೋದೇ ಇಲ್ಲ. ಈ ಕಡೆ ಏನಾರು ಇತ್ತಾ?
ಯಾಕೋ ಹಂಗೆ ಹೋಗೋ, ಅಲ್ಲೇನಿಲ್ಲ.
ಕಡೆ ಏನಿಲ್ಲ. ಹೆಂಗಿದೆ ವ್ಯೂ?
ಎಗರ್ತ್ಯಾ
ಅಯ್ಯೋ, ಶಾರ್ಟ್ ಗನ್ ಇದ್ದಂಗೆ ಐತದು.
ನೀನು? ಹೋಗೋ, ಇಲ್ಲಾಂದ್ರೆ ಒಂದ್ ಶಾರ್ಟ್ ಕಟ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನೋ ಕ್ಲೈಮ್ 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 ಕ್ಲೈಮ್. ಓಡ್ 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 ಓಡ್.
ಜಸ್ಟ್ ಮಿಸ್. ಓಡು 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 ಓಡು
ಆಗೋಯ್ತು. ಓ, ಎಲ್ಗ್ ಓಡ್ತೀಯ ಇವಾಗ? ಒಳಗಡೆ ಹೋಗ್ತಾ ಇದ್ಯಾ?
ಅಂತ ಐತದು.
ಒಳಗಡೆ ಹೋಗ್ತಾ ಇದ್ಯಾ?
ಶಿಟ್ಟೆ, ಇನ್ನ ರೆನಿಗ್ ಬೇರೆ ಒಳಗಡೆನೆ ಅವನೇ ತಾನೆ.
ಒಳಗಡೆ. ಹಾ, ಅವನ್ ಒಳಗಡೆನೆ.
ಅಯ್ಯೋ,
Let's do this. ಆಗೋಯ್ತು ನಿನ್ ಕತೆ. ಕ್ಲೋಸ್ ಗೀಸ್ ಮಾಡಕ್ ಹೋಗ್ಬೇಡ. ಆಗೋಯ್ತು. ಕ್ಲೋಸ್ ಬೇರೆ ಮಾಡ್ದ. ಅವ್ನ್ ಬರ್ತಾನೆ. ಇದು ಓಪನ್ ಮಾಡ್ರೆ ಅದು ಕ್ಲೋಸ್ ಆಗುತ್ತೆ.
ಕ್ಲೋಸ್ ಆಗೇ ಅಲ್ಲೋ, ಏನೋ ಇದು?
Caution, use your. ನಾನೀಗ ಫಸ್ಟ್ ಬಂದಾಗ ಈ ಜಿಮ್ಗೆ ಹೋಗ್ತೀಯ ಕಣೋ, ಯಾಕೋ ಭಯ ಪಡ್ತೀಯಾ?
ಅಯ್ಯೋ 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 ಅಯ್ಯೋ,
ಅಲ್ಲಿ ಮೇಲತ್ತು, ಲೆಫ್ಟ್ ಅಲ್ಲಿ ಮೇಲತ್ತು ನೋಡು. ಕುತ್ಕೊಂಡು ನೋಡೋದು ಈಸಿ ಮರಿ, ಆಡೋದು ಕಷ್ಟ. ಗೊತ್ತಾಗ್ತೀನಿ ನೀನು. ಇವಾಗ ಅದೇ ಇದು ಆಫ್ ಮಾಡು, ಅಲ್ಲಿ ಎಲೆಕ್ಟ್ರಿಕ್ ಆಫ್ ಆಗುತ್ತೆ.
ಎಸ್ಸಾ.
ಎಸ್ ಎಸ್,
ಅಲ್ಲ, ಎಲ್ಲಿ ನೋಡಿದ್ರು ಮೆಟಲ್ ಐತೆ. ಅವನು ಒಬ್ಬನು ಕರೆಂಟ್ ಹೊಡ್ಸ್ಕೊಂಡು ನಿಗತ್ಕೊಂಡಿಲ್ವ ಇಲ್ಲಿ ಕರೆಂಟ್ಗೆ?
ನಾನು ಹೋದ್ನಲ್ಲ ಆವತ್ತೇ. ಹಾ,
ಅಯ್ಯೋ, ಪಿನ್ ಡ್ರಾಪ್ ಸೈಲೆನ್ಸ್.
ಶೂಟ್ ಮಾಡ್ತವ್ರೆ ಯಾರು?
ಉಯ್ಯೋ, ಏನೋ ಇದು? ತಿರ್ಗಾ ನೀರೇನೋ?
ಲೋ
ನೀರ್ ಕಣೋ.
ಆಯ್ತಾಯ್ತು.
ನೀನೇನೋ ನನಗೇನೆ ಗುಲು ಗುಲು ಅನ್ಸ್ತೀಯಾ?
ರೆನಿಕ್ ಎಲ್ಲಿಂದ ಬೇಕಾದ್ರೂ ಬರ್ಬೋದು.
ಬ್ರೋಡಿ, ಬ್ರೋಡಿನ ಏನೋ ಅವನ ಹೆಸರು?
ಓಡಕ್ ರೆಡಿ ಆಗಿರು.
ಬನ್ನಿನಾ ಬುನ್ನಿನಾ?
ಮುಚ್ಚಿರ, ನೀ ಮುಂದೆ ನೋಡ್ಕೊಂಡು ಹೋಗೋ, ಫೋಕಸ್ ಮಾಡಿ. ಇವಾಗ ಇವಾಗ ತಮಾಷೆ ಮಾಡೋ ಟೈಮ್ ಅಲ್ಲ.
ಕುತ್ಕೋ ಕುತ್ಕೊಳ್ಳೋ ಕುತ್ಕೊಳ್ಳೋ.
Hold on.
Shut off the gas leak, shut off the gas leak.
That's gas. There must be a valve somewhere.
ಎಲ್ಲಿ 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 ಎಲ್ಲಿ? Where is the gas?
Suffocate ಆಗ್ಬಿಡುತ್ತೆ, ಸಫೋಕೇಟ್ ಆಗ್ಬಿಡುತ್ತೆ.
Where is the world? Damn it.
ಅದಲ್ಲ ಅದಲ್ಲ, ಇದು
ಹಾ, ಎಲ್ಲಿ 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 ಎಲ್ಲಿ?
D D D.
ಅಯ್ಯಯ್ಯೋ, ಸತ್ತೇ ಹೋಗ್ಬಿಟ್ಟಲ್ಲೋ.
ಇಲ್ಲ ಇಲ್ಲ,
ಸರಿ, ವಾಂತಿ ಮಾಡ್ಕೊಂಡು ಸತ್ತೋದ.
ಅನ್ಕಾನ್ಶಿಯಸ್ ಆದ ಅನ್ಸುತ್ತೆ. ಇಲ್ಲ ಅಲ್ಲ, ಹೋಗ್ಬಿಟ್ಟ ಅನ್ಸುತ್ತೆ.
ಹೋಗ್ಬಿಟ್ನೋ?
Find a new way into engineering.
ಓಡ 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 ಓಡ, ಅಲ್ಲೇ ಹಿಂದೆ ಐತೆ, ಹಿಂದೆ ಐತೆ, ಹಿಂದೆ ಐತೆ.
ಭಯ ಆಗಿಲ್ಲ.
Hold on.
ನಡಿ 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 ನಡಿ.
That's gas. There must be a valve somewhere.
D D D D
We found the vault, brother. Open ಮಾಡ್ಬಿಡ್ಲಾ?
ಹೋಗ್ಬಿಡು. ಸೌಂಡ್ ಬದೈತೆ, ಸೌಂಡ್ ಬದೈತೆ.
ಬರ್ಲಿ, ನಡಿಯಲು.
ಇನ್ನ ಸ್ವಲ್ಪ ಹೊತ್ತಿಗೆ ನಿನ್ಗೂ ಪುಕ ಪುಕ ಅನ್ನತ್ತೆ.
ನಾನೇ ನೀನ್ ಅನ್ಕೊಂಡಿದ್ಯಾ?
ಇದು ಇಂಟರಾಕ್ಟ್ ಮಾಡೋದೇನಾರು ಐತನ?
ಹ್ಮ್, ಇಲ್ಲ ಇಲ್ಲ ಇಲ್ಲ.
ಹ್ಮ್ ಒಂದ್ ಜಾಗ
Oh shit, leave the area.
Leave, exit, exit engineering.
Okay boys, come on,
ಮುಂದೆ ಮುಂದೆ ನೋಡು, ಅಲ್ಲಿ ನೋಡು.
let's go.
ಲೆಟ್ಸ್ ಗೋನೆ. ಒಳಗಡೆ ಬಂದಿರೋದು ನೀನು, ಇಂಜಿನಿಯರಿಂಗ್ ಒಳಗಡೆ ಬಂದಿರೋದು.
ಓಹೋ,
<laughs> Let's go,
bro,
let's go.
Entering engineering.
ಮುಂದೆ ನಡ್ಕೊಂಡು ಹೋಗಿ ಇವಾಗ ಇಂಜಿನಿಯರಿಂಗ್ ಅಲ್ಲಿ. ಇವಾಗ ನೀನು ಮ್ಯಾನ್ಯುಯಲಿ ಜನರೇಟರ್ ಸ್ಟಾರ್ಟ್ ಮಾಡಬೇಕು.
ಓಹೋ, ಪರವಾಗಿಲ್ಲ, ಲೈಟ್ ಇದೆ ಇಲ್ಲಿ.
Finlay.
ಮೆಕ್ಲೇರಿ.
ಫಿನ್ಲಿ ಅವನು, Finley.
Jesus, am I glad to see
ಏ
ಇವಳವಳ.
you.
ಇವಳು ದಮ್ಮೊಡಿತಿದ್ಲಲ್ಲ.
Aye, you and all.
Hmm
Fucking Rennick nearly had me. He's, he's, he's changed. He's fucking vicious.
Doesn't sound like it's changed much to me.
hmm
Have you seen anybody else?
Uh, Brody. He sent me down here to restart the jennies.
Brody.
The generators, aye. That's where I was headed.
But the lights are on.
Hmm
Ah, right, we're an emergency battery system, no. But it's not going to hold for long. The beer is taking a lot of damage, the infrastructure's compromised.
Oh, that's just brilliant. So how do we get the jennies working?
Right, well, first thing, get in that cabin over there and reset the protective relay.
Hmm.
That might kick the jennies back on. Go on, see what happens.
Go and see what happens. Hmm.
ಹೆಂಗೋ ಒಂದು ಹೋಗ್ಬಿಟ್ಟು ಆನ್ ಮಾಡ್ಕೊಂಬ, ಇಲ್ಲ ಸತ್ತೋಗು ಅಂತ ಹೇಳ್ತಾವಳೆ.
ಅವಳೇನ್ ಆರಾಮಾಗಿರ್ತಾಳೆ.
ಈ ಕಡೆನೆ ತಾನೇ ಒಳ್ಳೆ ಇಳಿತು.
ಹ್ಮ್ ಹ್ಮ್ ಓಹೋ, ಹೈಡಿಂಗ್ ಆಪ್ಷನ್ ಎಲ್ಲ ಇದೆ ಅಂದ್ರೆ ನಿನ್ ಕತೆ ಆಯ್ತು, ಗೊತ್ತಾ?
ಓಹೋ ಹೋ ಹೋ, ಬೆಬ್ಬೆ ಬೋಯಿ ಬೆಬ್ಬೆ ಬೋಯಿ ಬೆಬ್ಬೆ ಬೋಯಿ. ನಾಲ್ಗೆನ ಇದು?
ಇರ್ಬೇಕು. ದೋ
ಏನ್ ಬೇಬೀಸ್ ಆಯ್ತು?
ಗೊತ್ತಿಲ್ಲ.
ಅಯ್ಯಯ್ಯೋ,
ಇಲ್ಲೋಗ್ಬೇಕಾ ನೀನು? ಹ್ಞೂ, ಇಲ್ಲೋಗ್ಬೇಕು. ಅದ್ ಕೆಳಗಡೆ ಹೋಗ್ಬೇಕು ಅನ್ಸುತ್ತೆ.
ಬಚ್ಚಿಕೊಳ್ಳಕ್ ಸ್ಪಾಟ್ ಇದು. ಎರಡು ಸ್ಪಾಟ್ ಸಿಕ್ಕೈತೆ ಆಲ್ರೆಡಿ.
ಹ್ಮ್ ಹ್ಮ್ ಅಂದ್ರೆ ನಿನ್ ಕತೆ ಏನೋ ಆಗೈತೆ ಅಂತ ಅರ್ಥ ಇದಕ್ಕದು.
ಪಿಕಪ್ಪುನು ಆಪ್ಷನ್ ಐತೆ.
ಇಲ್ಲಿ ಲೆಫ್ಟ್ ಅಲ್ಲಿ ನೋಡು, ಲೆಫ್ಟ್ ಕೆಳಗಡೆನೋ ಜಾಗ ಐತೆ.
ಓ, ಇಲ್ಲೂ ಐತಾ? ಇಲ್ಲಿ ಇನ್ಸೈಡ್ ಹೌಸ್ಗಳದು.
ಹ್ಮ್ ಹ್ಮ್ ಇವಾಗ ಇಲ್ಲಿ ಮೇಲ್ಗಡೆ ಎಲ್ಗೋಗ್ಬೇಕು ನಾವು? ಟ್ಯಾಬ್ ಹೊತ್ ನೋಡು ವಾಪಸ್ಸು. ಅಲ್ಲೈತೆ ನೋಡು.
ಮತ್ತೆ ಈ ಕಡೆ ಬರ್ತಾ ಇದೀವಿ ನಾವು.
ಗೊತ್ತಿಲ್ಲ, ನೀನ್ ಬಂದಿದ್ದು.
ಶಿಟ್ಟೆ
ಅಲ್ಲಿ ಕೆಳಗಡೆ ಕುತ್ಕೊಂಡು ಹೋಗ್ಬೋದು ನೋಡು, ಇಲ್ಲಿ ಕ್ರಾಲ್ ಮಾಡ್ಕೊಂಡು ಹೋಗ್ಬೋದು.
ಶಿಟ್ ಬ್ರೋ. ಓ, ಇಲ್ಲಿ ಬರೀ ಕಂಟ್ರೋಲ್ ರೂಮ್ ಅಷ್ಟೇ ಇದು.
ಹಾ, ಅದೇ ಇಲ್ಲಿ ರೀಸೆಟ್ ಮಾಡ್ಬೇಕು ನೀನು.
ಕಪ್ಪು. ಓಹೋ,
ಪಿಕಪ್ ಮಾಡ್ಬೇಡ, ಬೇರೆ ಏನು ಯೂಸ್ ಮಾಡಕ್ಕಾಗಲ್ಲ.
ಇವಾಗ ಇದು ಒತ್ತಿದ ತಕ್ಷಣ ದೆವ್ವ ಬರುತ್ತೆ.
ಹೋಲ್ಡ್ ಮಾಡು. ಹ್ಮ್ ದೇವ ಅಲ್ಲ, ಸಿ ಮಾನ್ಸ್ಟರ್.
ಆಮೇಲೆ ಇರೋದು.
ಎಸ್ ಎಸ್ ಸೌಂಡ್ ಬಂತು.
Ah, yeah, beauty.
ಶಿಟ್.
At least that works. I better tell Finlay.
Return to Finley. Sound intense ಆಯ್ತು.
ಏಯ್, ಹೋಗ್ಬಿಡ್ಬೇಡ ಗುರು.
ಇವಾಗ ನೀನ್ ಆಚೆ ಹೋದ್ರೆ ನಿಜ ಸೈಕ್ ಆಗುತ್ತೆ ನೋಡು. ಬಿಟ್ಬಿಟ್ಟ.
ಬಿಟ್ಬಿಟ್ನಾ?
ಹಾ, ರೈಟ್ ಅಲ್ಲಿ ನೋಡು.
ಏ, ಎಲ್ಲೋ ಪಿನ್ಲೆ ಎಲ್ಲಿರೋದು? ಓಯ್, ಫಕಿಂಗ್ ಹೆಲ್ ಬ್ರೋ.
ಗೊತ್ತಿಲ್ಲ, ರೈಟ್ ಅಲ್ಲಿ ಇದ್ಲು ಅವಳು.
ಶಿಟ್ಟೆ,
ಕ್ಲೋಸ್ ಯಾಕೆ ಮಾಡ್ತಾ ಇದೀಯೋ
ಸಡನ್ ಕ್ಲೋಸ್ ಆಗೋಯ್ತು ಯಾಕೆ?
ನೀನ್? ಒತ್ತದೆ ಅದಕ್ಕೆ ಕ್ಲೋಸ್ ಆಯ್ತು. ಅಲ್ಲವಳು ನೋಡು, ಅಲ್ಲಿ ಮೇಲೆ ಹೋಗ್ಬೇಕು. ಓ, ಆ ಕಡೆಯಿಂದೆಲ್ಲ ಹೋಗ್ಬೇಕು ಇವಾಗ ನೀನು.
ಯಾವ ಕಡೆ?
ಹಿಂಗೇನೆ ಅಲ್ಲಿ ಮೇಲೆ ಹೋಗ್ಬೇಕು ನೀನು.
ಉಯ್.
Oh, aye, worked like a charm.
ಏನಾಯ್ತು?
Shite. The generator must have tripped because of a fault somewhere.
Aye, and the relay will just keep resetting until we fix it.
We'll need to restart the generator manually.
Manually.
Right, where you go then?
There's two jobs here, McCleary, the jennies and the fault. You deal with the jennies and I'll find the fault.
ಉಯ್.
What the fuck was that?
I don't know, but the generators are that way.
Oh, I'm no fucking going down there.
Have you got a better plan?
ಏಯ್, ಹೋಗ್ಬೇಕಂತ ಒಳಗಡೆ.
No?
ಹ್ಮ್
Fucking didn't think you would have somehow. Fucking got on with it!
Aye, where you go then?
ಅವಳು ಹೋಗೇ ಬಿಟ್ಲು, ಮಾಯನೇ ಆಗ್ಬಿಟ್ಲು ಅವಳು. ನೀನ್ ಇವಾಗ ಅಲ್ಲೋಗ್ಬೇಕು ಒಳಗಡೆ. Find the generator.
ಇಟ್ಟೆ.
ಅಲ್ಲಿ ಒಳಗಡೆ ಐತೆ, ಅಲ್ಲಿಂದಾನೇ ಸೌಂಡ್ ಬಂದಿದ್ದು.
ಕ್ಲೋಸ್ it, wait ಕರೋತಿ, ये ಓಪನ್ ಹಿ ರವತಿ.
ಕ್ಲೋಸ್ ಯಾಕೆ ಮಾಡ್ತಾ ಇದ್ಯಾ? ಹಾ
ಅಯ್ಯಯ್ಯೋ,
ಲೋ, ಹಾರ್ಟ್ ಐತಲ್ಲೋ ಅದ್ರದಲ್ಲಿ, ನಿಯಾನ್ ಲೈಟ್ ಐತಲ್ಲೋ.
ಅಯ್ಯೋ,
ಟಿಕ್ ಟಾಕ್ ಹಾರ್ಕೊಂಡು ಯಾವ್ದೋ. Congratulations and celebration.
Oh, fuck me.
Low ಏನೋ ಇದು, ಹೋಗ್ಬಿಡೋ ಹೋಗ್ಬಿಡೋ, ಜಾಸ್ತಿ ಇದ್ರೆ ಅಫೆಕ್ಟ್ ಆಗ್ತೀಯ ಕಣೋ.
ನಿಮ್ಮ ಅಂಕಲ್ ಹೇಳಿದ್ರ ಹಂಗೆ.
ಇನ್ಸ್ಪೆಕ್ಷನ್ ನೋಡಲ್ಲಿ ಕಂಚಿ ಜಾಸ್ತಿ ಆಗ್ತಾ ಅಲ್ವಾ? ರೈಟ್ ರೈಟ್ ರೈಟ್.
ಓಯ್, ಇದು ಎದ್ದೊಳತ್ ಅನ್ಸುತ್ತೆ ಇವಾಗ.
ಗೊತ್ತಿಲ್ಲ ಗೊತ್ತಿಲ್ಲ, ನೀನ್ ಹೋಗು ನೀನ್ ಹೋಗು.
ಓ, ಇದೇ ಕಣೋ ಎದ್ದೊಳೋದ್ಲು.
ಆಯ್ತು, ಅದು ಎದ್ದೊಳಿದ್ರೆ ಎದ್ದೊಳ್ಳಿ, ನಿಂಗೇನ್ ಹೋಗೋ.
ಪಕ್ಕ ನೋಡ್ಕೋ, ಇದೇ ನಾವು ಕಾಟ ಕೊಡೋದು.
ಅದು ಹಾರ್ಟ್, ಅದು
ಇದು ಓಪನ್ ಮಾಡಿ ಇಟ್ಟಿರ್ತೀನಿ ಯಾವುದಕ್ಕೂ.
ಓಪನ್ ಆಗ್ತಾ ಇಲ್ಲ ಅದು.
ನೋಡಿ, ರೆಡಿ ಆಗ್ತೈತಿ ಇದು, ಸೌಂಡ್ ಮಾಡ್ತೈತೆ.
ಇದು ಓಪನ್ ಮಾಡು, ಇದು ಓಪನ್ ಮಾಡು.
ಶಿಟ್ಟೆ.
ಲೋ ಯಪ್ಪ, ಕ್ಲೋಸ್ ಮಾಡ್ಬೇಡ.
ಉಯ್ ಉಯ್.
ಹ್ಮ್ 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 ಹ್ಮ್.
ರೆಕ್ಕೆ ಗಿಕ್ಕೆ ಎಲ್ಲ ಬೆಳೆಸ್ಕೊಂತೈತಿ ಇದು, ಹಾರ್ಕೊಂಡು ಹೋಗುತ್ತೆ.
Low low.
ಏಯ್, ಕ್ಲೋಸ್.
What the fuck is that?
ಅದ್ ಮನುಷ್ಯನ ಬೀಳ್ಸ್ಬಿಡ್ತದು. ಇಲ್ಲ, ನೀನ್ ಮ್ಯಾನ್ಯುಯಲಿ ಸ್ಟಾರ್ಟ್ ಮಾಡ್ಬೇಕಾಗಿರೋದು.
ಇಲ್ಲೊಂದಷ್ಟು ರೆಕ್ಕೆ ಐತೆ.
ಲೋ ನೀನು ಏನೋ ಅದು ಯಪ್ಪ.
ಉಯ್, ಏನು ಇದು? ಇಲ್ಲಿ ಏನಾದ್ರು ಮಾಡ್ಬೇಕಾ? ಇಲ್ಲೇನಿಲ್ಲ.
ಇಲ್ಲಲ್ಲ, ಅಲ್ಲಿ ಮೇನ್ ಜನರೇಟರ್ ಅದು.
ಇರಪ್ಪ, ಜಾಗಗಳು ನೋಡ್ಕೊಳ್ಳೋಣ ಫಸ್ಟು.
ಇ- ಇದೇ ತರ ಇತ್ತಲ್ವ ಆ ರೂಮುನು?
ಅದೇ ಇದು ಮ್ಯಾನ್ಯಲಿ ಸ್ಟಾರ್ಟ್ ಮಾಡೋದು, ಅದು automatic. Find the generator room, ಅಲ್ಲಿ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕು.
ಜಂಪ್ಸ್ಕೇರ್ ಮಾತ್ರ ಸಖತ್ತಾಗಿಟ್ಟವ್ರಲ್ಲ.
Jesus.
ಇವ್ನು ಮಾತಾಡೋದೇನಕ್ಕೆ ಇವನು? ಓಯ್ ಸುಮ್ಮನೆ ಇರೋ. ಓ ಇಲ್ಲಿ ನೋಡಿ, ಇಲ್ಲಿ ಬಚ್ಚಿಕೊಳ್ಳೋ ಸ್ಪಾಟ್ ಐತೆ.
ಓಹೋ, ರೆಡಿ ಆಗ್ತೈತ್ಲೋ.
ಅದು ಎದೊಳೋದು ಇವಾಗ. ನಿನ್ ಜನರೇಟರ್ ಆನ್ ಮಾಡಿದ ತಕ್ಷಣ ಅದಕ್ಕೆ ಅಲ್ಲಿ ಬಿಸಿ ಆಗುತ್ತೆ. ಓ ಮೈ ಗಾಡ್, ಆಗೋಯ್ತು ಪುಣ್ಯಾತ್ಮ.
ಲೋಸ್. ಓಹೋ,
ಆಗಲ್ಲ ಅದು ಓಪನ್.
ಏನಾರ ಐತಾ?
ಓಪನ್ ಮಾಡಿ ನೋಡು, ಅಲ್ಲಿ ಕೆಳಗಡೆ ವಾಲ್ಟ್ ಕೊಟ್ಟವ್ರು.
ಏ ಏ ಬಂತು ಬಂತು ಬಂತು, ಏನೋ ಬಂತು.
ಇಲ್ಲ ಇಲ್ಲೋ, ಇಲ್ಲಿಂದ ಇಲ್ಲಿಗೆ ಬರ್ಬೋದು. ನೀನ್ ಡೋರ್ ಓಪನ್ ಮಾಡ್ಬೇಕಂತ ಇರ್ಲಿಲ್ಲ. ಬರ್ತೀನಿ. ನೀನ್ ಎವ್ರಿ ಡೋರ್ ಓಪನ್ ಮಾಡಿದ್ರೆ ಒಂದೊಂದು ಅನ್ಲಾಕ್ ಆಗ್ತೈತೆ ಅದು. ಇವಾಗ ಮೇಲ್ ಹೋಗ್ಬೇಕನ್ಸುತ್ ನೀನು.
ಕುತ್ಕೊಂಡೇ ಹೋಗ್ತೀನಿ. ಕುತ್ಕೊಂಡು ಹತ್ಬೋದಾ?
ಮೇಲ್ ಹೋಗ್ಬೇಕು, ಕುತ್ಕೊಂಡ್ ಹತ್ತಕ್ಕಾಗಲ್ಲ.
ಹ್ಞೂ, ನಂಗೆ ಟಾಯ್ಲೆಟ್ ನಿಜವಾಗ್ಲೂ ಅರ್ಜೆಂಟ್ ಆಗ್ತೈತೆ.
ಮತ್ತೆ ಎಸ್ಕೇಪ್ ತಗೋಬಿಟ್ ಬಾ, ಎಸ್ಕೇಪ್ ತಗೋಬಿಟ್ ಬಾರೋ.
ಏ ಏನು ಇದು, ಹೆಜ್ಜೆ ಹೆಜ್ಜೆಗೂ ಇಟ್ಟವ್ರಲ್ಲ ಇದನ್ನ.
ಏನ್ನ ಸೌಂಡಾ
ಅಲ್ಲ ಇದನ್ನ,
ಕ್ಲೈಮ್ ಮಾಡೋದಾ?
ಆಹಾ, ಬಚ್ಚಿಕೊಳ್ಳೋ ಜಾಗ.
ಹ್ಮ್ ಹ್ಮ್ ಹಂಗಂದ್ರೆ ಜಾಸ್ತಿ ಐತೆ ಅಂತ. ಅವು ಪಿಕಪ್. ನೀನ್ ಇಳಿ ಇಳಿತ್ಯಾ ಇದೇ ಜಾಗದಿಂದ. ಲೋ ಲೈಟ್ ಹಾಕೊಳ್ಳೋ.
ಹ್ಮ್ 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 ಹ್ಮ್.
ಹೆಲೋ my friend ಅಂತ ಒಂದ್ ರೈನಿಕ್ ಬರ್ಬೇಕು.
ಅವ್ರ ತಲೆಗಳು ಇಷ್ಟೊಂದು ಸಣ್ಣ ಇಲ್ಲ ಬಿಡು, ಬರೋಷ್ಟು.
ಅವ್ರು ಹೊಡೆದಾಕೊಂಡ್ ಬರ್ಬೋದಲ್ಲ. ಲೋ ಏನೋ ಅದು.
ಅಯ್ಯೋ, ತಿರ್ಗಾ ಕೆಳಗಡೆ ಕಳಿಸ್ತಾ ಇದ್ದೀರಲ್ಲಪ್ಪ.
ಓ ಆಗೋಯ್ತು, ನಿಜ ಹೇಳ್ತಾ ಇಲ್ವಾ, ನಾವು ಇದರಿಂದ ಹೋಗಲ್ಲ ಆಚೆ ಕಡೆ.
ಕೆಳಗಡೆ ಎಷ್ಟು ಎಷ್ಟು ವರ್ಷ ಆಯ್ತು ಕ್ಲೀನ್ ಮಾಡಿತ್ತು. ಬೇಜವಾಬ್ದಾರಿ ಇರೋ ಜನಗಳು.
ಒಳಗಡೆ ಸೌಂಡ್ ಆಗ
ಲೋ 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 ಲೋ,
ನಾನು ಹೇಳಲಿಲ್ವಾ ಒಳಗಡೆ ಸೌಂಡ್ ಆಗುತ್ತೆ ಅಂತ.
ಮುಚ್ಚು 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 ಮುಚ್ಚು.
ಲೋ ಇದು
ಅಷ್ಟು ಯಾಕೋ ಯಾಕೋ ಯಾಕೋ
ಅದಕ್ಕೆ
ಕಾಲ್ ಹೊಡ್ಕೊಂಡು ನೀನು ನನ್ನ ನೋಡಿ ನಗ್ತಾ ಇದೀಯ?
ಅಲ್ಲಿ ಗ್ಯಾಸ್ ಆಫ್ ಮಾಡೋದ್ರೆ ಡೋರ್.
ಡೋರ್ ಕ್ಲೋಸ್ ಮಾಡ್ತಿದ್ದೆ, ಗ್ಯಾಸ್ ಆಫ್ ಮಾಡು ಅಂದ್ರೆ
ಇರೋದು ಕೈಯಲ್ಲಿ ಗನ್ ಇದ್ದಿದ್ರೆ ಅದು ಬೇರೆ ಮಾತು.
ಡೋರ್ಗೆ ಶೂಟ್ ಮಾಡ್ತಾ ಇದ್ದೆ.
ಯಾವ್ದಕ್ಕೂ ತೆಗ್ದಿರೋಣ ಸೇಫ್ಟಿಗೆ.
ಅಲ್ಲಿಂದಾನೇ ಬರ್ಬೇಕು ಇವಾಗ. ಲೋ ಮಕ ಕೊಣೋದು ಇಲ್ಲ ಇಲ್ಲ ಹೋಗು. ಕ್ಲೋಸ್ ಮಾಡ್ಬಿಡ ಕಣೋ, ಓಡೋಕಕ್ಕಾಗಲ್ಲ.
ಆಡಲ್ಲ ಇರೋ, ಅಕ್ಕಪಕ್ಕ ನೋಡ್ತಾ ಇದ್ದೀನಿ. ಪೀಕ್ ಕಿಕ್ ಮಾಡಿ ಏನಾದ್ರು.